ಜೀವಿತದಲ್ಲಿ ಬಹಳ ಇಕ್ಕಟ್ಟುಗಳ ಮಧ್ಯೆ ಹಾದು ಹೋಗುತ್ತಾ ಇದ್ದೇನೆ, ಅವಮಾನಗಳು ನಿಂದೆಗಳು ಬಂದು ಬಿಡುತ್ತದೇನೋ, ಏನ್ ಮಾಡುವುದೆಂಬುದಾಗಿ ತಿಳಿಯುತ್ತಾ ಇಲ್ಲ ಎಂದು ಆತಂಕದಲ್ಲಿರುವಂತ ಪ್ರೀತಿಯ ಸಹೋದರ ಸಹೋದರಿ, ದಾವೀದನು ಹೇಳುತ್ತಾನೆ, ನಿನ್ನ ನಿಬಂಧನೆಗಳನ್ನು ಕೈಗೊಳ್ಳುವುದರಲ್ಲಿ ನಾನು ಸ್ಥಿರ ಮನಸ್ಸುಳ್ಳವನಾಗಿದ್ದರೆ ಒಳ್ಳೆಯದು, ಹೀಗೆ ನಿನ್ನ ಆಜ್ಞೆಗಳನ್ನೆಲ್ಲ ಲಕ್ಷಿಸುವವನಾದರೆ ಆಶಾಭಂಗ ಪಡೆನು ಎಂಬುದಾಗಿ. ದೇವರ ವಾಕ್ಯವನ್ನ ಓದಿ ನಿಮ್ಮ ಜೀವಿತವನ್ನ ಅದರೊಟ್ಟಿಗೆ ಹೋಲಿಸಿಕೊಂಡು ಕೊರತೆಗಳು ಇರುವುದಾದರೆ ದೇವರ ಮುಂದೆ ಅರಿಕೆ ಮಾಡಿ ಕ್ಷಮಿಸುವಂತೆ ಕೇಳಿಕೊಳ್ಳಿ. ಆತ ನಿಮ್ಮನ್ನ ಕ್ಷಮಿಸುವುದು ಮಾತ್ರವಲ್ಲ, ನಿಮ್ಮ ಜೀವಿತಕ್ಕೆ ಆಲೋಚನೆಗಳನ್ನು ಕೂಡ ಕೊಡುತ್ತಾನೆ. ಅದಕ್ಕೆ ಪೂರ್ಣವಾಗಿ ವಿಧೇಯರಾಗುವುದಾದರೆ ಈಗಿನ ಎಲ್ಲ ಇಕ್ಕಟ್ಟುಗಳು ಕೂಡ ಪರಿಹಾರವಾಗಿ ತಡೆಗಳು ನೀಗಿ ನೀವು ವಿಶೇಷವಾದಂಥ ಆಶೀರ್ವಾದಗಳನ್ನು, ಮಾನ ಗೌರವಗಳನ್ನು ಹೊಂದುವಂತೆ ವಿಷಯಗಳು ನಿಶ್ಚಯವಾಗಿ ಬದಲಾಗಲಿದೆ. ಆದ್ದರಿಂದ ವಾಕ್ಯಗಳನ್ನು ಅನುಸರಿಸಿ ವಿಧೇಯತೆಯಿಂದ ಜೀವಿಸಿ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದುತ್ತೀರಾ.